ಫ್ರೆಂಡ್ಸ್, ಗುಟ್ಟಗೆಣಸು ಅಂತ ನಾನು ನಿಮಗೆ ಒಂದ್ಸರಿ ಲೋಕಲ್ ತೋರಿಸಿದ್ದೆ ನೋಡಿ. ಅದಕ್ಕೆ
ಈ ಬಳಚನ್ ನೋಡಿದ ತಕ್ಷಣ ನಂಗೆ ಅವರದ್ದೇ ನೆನಪಾಗೋದು ಆ ಕಾಮೆಂಟಿಂದು. ಹಾಗೆ
ನೋಡಿ, ನಮ್ಮ ತುಳಸಿ ಕಟ್ಟೆ ಈ ಥರ ಇರೋದು ನೋಡಿ. ಬೆಳಗ್ಗೆಯಿಂದ ಆಗ್ತಾ ಇದ್ದು ಕೆಲಸ ಅವರು work. Hi friends, good evening. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. Okay friends, ಇವತ್ತು ಯಾಕೆ ಸಂಜೆ ವ್ಲಾಗ್ನ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀನಿ ಅಂತಂದರೆ, ಬೆಳಗ್ಗೆಯಿಂದ ಪುರ್ಸೊತ್ತೆ ಇರಲಾಗಿತ್ತು ಫ್ರೆಂಡ್ಸ್, ತುಂಬ ಕೆಲಸಗಳಿತ್ತು. ಮತ್ತು ನಮ್ಮ ಮನೆಯಲ್ಲಿ ಮನೆ ಸುತ್ತ ಒಂದು ಕಟ್ಟೆ ಕಟ್ಟಿರೋದನ್ನು ತೋರಿಸಿದೆ ನೋಡಿ, ಮಳೆಗಾಲದಲ್ಲಿ ನೀರು ಬರ್ತದೆ ಅಂತೇಳಿ ಆ ಕೆಲಸ ಮಾಡ್ತಿರೋದನ್ನು ತೋರಿಸಿದ್ದೆ ನಿಮಗೆ. ಅದಕ್ಕೆ ಇವತ್ತು ವರ್ಕರ್ಸ್ ಬಂದಿದ್ದಾರೆ, ಹಾಗಾಗಿ ಆ ಕೆಲಸ ಮಾಡ್ತಾಯಿದ್ದಾರೆ ಗೈಸ್. ಅದರಲ್ಲೂ ಬೇರೆ ಏನಾಗಿದೆ ಅಂತಂದರೆ, ಅಮ್ಮನಿಗೆ ನಿನ್ನೆನೇ ಜ್ವರ ಶುರುವಾಗಿದೆ, ಹಾಗಾಗಿ ಅಮ್ಮ ಪೇಷೆಂಟು ಮತ್ತು ಅಡುಗೆ ಕೆಲಸ ಇದೆಲ್ಲನೂ ನನ್ನ ಮೇಲೆ ಬಿದ್ದಿದೆ ಗೈಸ್. ಹಾಗಾಗಿ ಬೆಳಗ್ಗೆಯಿಂದ ಬಿಡುವೇ ಇರಲಿಲ್ಲಾಗಿತ್ತು. ಈಗ ಊಟ ಎಲ್ಲನೂ ಮುಗಿಸಿ ಮತ್ತು ಸುಂದರಿಯವರಿಗೆಲ್ಲ ಅಕ್ಕಚ್ಚಿ ಕೊಟ್ಟು ಮತ್ತು ವರ್ಕರ್ಸ್ಗೆಲ್ಲನೂ ಚಹಾ ಮಾಡಿಕೊಟ್ಟು ಮತ್ತು ಈಗ ಒಂದು ಸ್ವಲ್ಪ ಒಂದು 5 ನಿಮಿಷ ಟೈಮ್ ಇತ್ತು, ಹಾಗೆ ವ್ಲಾಗನ್ನು ಮಾಡ್ಕೊ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮತ್ತು ಬೆಳಗ್ಗೆಯಿಂದ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ ಅಡುಗೆಗಳನ್ನ ಮಾಡೋದೆಲ್ಲನೂ, ಅದಕ್ಕೆ ವಾಯ್ಸ್ ಓವರ್ ಮಾಡಿ ಹಾಕ್ತೇನೆ ಗೈಸ್. ಮತ್ತು ಅಲ್ಲಿ ಮಾತಾಡ್ತಾಯಿದ್ರು, ಯಾಕೆಂತಂದರೆ ವರ್ಕರ್ಸ್ ಎಲ್ಲ ಇದ್ರು ನೋಡಿ, ಅವರೆಲ್ಲ ಮಾತಾಡ್ಕೊಂತ ಕೆಲಸ ಮಾಡ್ಕೊತ ಇದ್ರು. ಹಾಗಾಗಿ ನನಗೆ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ವಿಡಿಯೋ ಕ್ಯಾಪ್ಚರನ್ನು ಮಾಡ್ಕೊಂಡಿದ್ದೀನಿ. ಈಗ ಸೌಂಡನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮತ್ತು ಕೆಲಸ ಇವತ್ತಿಗೆ ಮುಗಿಯೋದಿಲ್ಲ, ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಮತ್ತು ಬನ್ನಿ ಹಾಗಿದ್ರೆ ನಾನು ಬೆಳಗ್ಗೆಯಿಂದ ತೆಗೆದಿರುವಂಥ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿ ನೀವು ಎಂಜಾಯ್ ಮಾಡಿ ಆಯಿತಾ. ಹಾಗೆ ನೀವೊಂದು ಇವತ್ತು 2 ಕ್ವಶನ್ ಕೇಳಿದರೆ ಏನಂತಂದರೆ, ಸಾಮಾನ್ಯನ ಎಲ್ಲಿ ಅಂತಂದರೆ ಅಂತ ಕೇಳಿದರೆ, ಸಾಮಾನ್ಯನ ಫ್ರೆಂಡ್ಸ್ ಅಂದರೆ ನಾವು ಪಾತ್ರೆಗಳನ್ನೆಲ್ಲ ತಂದಿದ್ದೀವಲ್ಲ, ಅದನ್ನು ಹುಬ್ಬಳ್ಳಿಯಿಂದ ತಂದಿದ್ದೆ ಅಂತ ನಾನು ನಿನ್ನೆನೇ ಹೇಳಿದ್ದೆ, ಅಣ್ಣ ತಂದಿದ್ದು. ಹಾಗೆ ಅದು ನಮ್ಮ ವೈಯಕ್ತಿಕಕ್ಕೆ, ಅದು ಕುರ್ಚಿ ಮತ್ತು ಟೇಬಲ್ಸು ಇದಿಷ್ಟನ್ನು ನಾವು ದೇವಸ್ಥಾನಕ್ಕೆ ತಂದಿದ್ದು. ಅದಾದಮೇಲೆ ಮತ್ತು ಬಾಕಿ ಎಲ್ಲ ತೋರಿಸಿರುವಂಥ ಪಾತ್ರೆಗಳೆಲ್ಲ ನಮ್ಮ ವೈಯಕ್ತಿಕವಾಗಿ ತಂದಿದ್ದು ಫ್ರೆಂಡ್ಸ್. ಹಾಗೆ ಅದಾದ ನಂತರ ಮತ್ತೆ ಅಂದರೆ ನಿನ್ನೆ ತೆಂಗಿನಕಾಯಿ ಕೊಯ್ಲಾಗಿರೋದನ್ನು ತೋರಿಸಿದ್ದೆ. ಹಾಗಾಗಿ ಕೆಲವೊಬ್ಬರು ನೀವು ಎಳನೀರನ್ನೆಲ್ಲ ಕುಡಿಯೋದಿಲ್ವ ಅಂತ ಕೇಳಿದರೆ ಫ್ರೆಂಡ್ಸ್, ನಾನಂತೂ ಕಾಯಮ್ಮಾಗಿ ಎಳನೀರನ್ನು ಕುಡಿತೀನಿ. ನಾನು ಎಳನೀರನ್ನು ಕುಡಿಯೋದಕ್ಕೆ ಅಂತ ಒಂದು ಮರವನ್ನು ಯಾವಾಗಲೂ ಫಿಕ್ಸ್ ಇಟ್ಬಿಟ್ಟಿದ್ದೀನಿ ಆಯಿತಾ. ಅದರದ್ದು ತೆಂಗಿನಕಾಯಿ ಕೊಯ್ಯೋದಿಲ್ಲ ನಾನು ಯಾವಾಗಲೂ. ಅದರದ್ದು ತೋಟಕ್ಕೆ ಬಂದವಾಗೆಲ್ಲ ಬಾಯಾರಿಕೆ ಆಯಿತು ಅಂತಂದಾಗ ಕೊಕ್ಕೆನೂ ಕೂಡ ಆ ಮರಕ್ಕೇ ಇಟ್ಟು ಬಿಡೋದು. ಬೇಕಾದವಾಗೆಲ್ಲ ನಾ ಮರದ್ದೇನೆ ಯಾವಾಗಲೂ ಕುಡಿತೇನೆ ಎಳನೀರನ್ನು ಆಯಿತಾ. ಇನ್ನು ಮನೆಯವರು ಕೂಡ ಯಾವಾಗಲೂ ಕುಡಿತಾ ಇರ್ತಾರೆ. ಹಾಗೆ ಒಂದು 2-3 ಟೈಮ್ ತೋರಿಸ್ದೆ ನಾನು ತೆಗೆದಿರೋದನ್ನೆಲ್ಲ. ಅದು ಬಿಟ್ಟರೆ ಮತ್ತೆ ಪ್ರತಿದಿನ ತೆಗೆದವಾಗೆಲ್ಲ ವ್ಲಾಗಲ್ಲಿ ತೋರಿಸೋದು ಯಾಕಂತ ಹೇಳ್ಬಿಟ್ಟು ಸ್ಕಿಪ್ ಮಾಡ್ತೀನಿ.
ಆ ಲೆಕ್ಕದಲ್ಲಿ ಜನರೆಲ್ಲರೂ ಕೂಡ ನೀವು ಎಳ್ನೀರನ್ನೆಲ್ಲ ಕುಡಿಯೋದಿಲ್ಲ, ಏನಾದರೂ ಬರೀ ದುಡ್ಡು ಮಾಡ್ತಾರೆ ಅಂತ ಅಂದ್ಕೊಂಡಿರ್ಬೋದಲ್ಲ ಫ್ರೆಂಡ್ಸ್. ಇಲ್ಲ ಫ್ರೆಂಡ್ಸ್, ತೆಂಗಿನ ಮರ ಎಲ್ಲ ನಮ್ಮದು ಇದೆ. ಮತ್ತು ಅಂಗಡಿಯಿಂದೆಲ್ಲ ಎಷ್ಟು ದುಡ್ಡು ಕೊಟ್ಟು ನಾವು ಎಳ್ನೀರೆಲ್ಲ ತಂದ್ಕೊಂಡು ಕುಡಿಬೇಕು. ಅದ್ರ ಬದಲು ನಮ್ಮ ತೋಟದಲ್ಲಿರುವಂಥದ್ದು ಫ್ರೆಶ್ಶಾಗಿ ಆಗಿಂದಾಗೆ ಕುಯ್ಯೋದು, ಕಟ್ಕೊಳ್ಳೋದು, ಕುಡೋದು ತುಂಬ ರುಚಿಯಾಗಿರುತ್ತೆ. ಈಗ ಸೆಕೆಗಾಲಕ್ಕಂತೂ ಅದೇ ಮದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಮತ್ತು ತುಳಸಿ ಕಡ್ಡೆ ಪಿಕ್ಕನ್ನು ಕೇಳಿದರು ಒಬ್ಬರು, ಇವತ್ತಿನ ವ್ಲೋಗಲ್ಲೇ ಹಾಕ್ತೀನಿ ಆಯಿತಾ, ಡೀಟೇಲಾಗಿ ತೋರಿಸ್ತೀನಿ. ಹಾಗೆ ಇನ್ನೂ ಕೆಲವೊಬ್ಬರು ಕೇಳಿದರು, ನೀವು ಪೂಜಾರಿನ ಮತ್ತು ತುಳಸಿ ಕಟ್ಟೆ ಯಾಕೆ ಎಷ್ಟು ದೊಡ್ಡದಾಗಿ ಕಟ್ಟಿದ್ರಿ ಅಂಥೇಳಿ. ನಮ್ಮ ಸಂಪ್ರದಾಯದಲ್ಲಿ ಈ ಥರ ತುಳಸಿ ಕಟ್ಟೆ ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ. ಹಾಗಾಗಿ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಹೀಗೆ ಎಲ್ಲರ ಮನೆಯಲ್ಲೂ ಕೂಡ ಇದೇ ಥರ ತುಳಸಿ ಕಟ್ಟೆ ಇದೆ. ಅಂದರೆ ಸ್ವಲ್ಪ ಚೇಂಜ್ ಇರ್ಬೋದು, ಆದರೆ ನಮ್ಮ ಮನೆಯ ತುಳಸಿ ಕಟ್ಟೆ ಸ್ವಲ್ಪ ಡಿಫ್ರೆಂಟಾಗಿದೆ. ಹಾಗೆ ಫ್ರೆಂಡ್ಸ್, ಮತ್ತು ತುಳಸಿ ಕಟ್ಟೆ ಪಿಕ್ಕನ್ನು ಹಾಕಿರ್ತೀನಿ ಇವತ್ತಿನ ಬ್ಲೋಗಲ್ಲಿ. ಮತ್ತು ಯಾರ್ಯಾರ ಮನೆಗೆಲ್ಲ ಹೊಸದಾಗಿ ಮನೆಯೆಲ್ಲ ಕಟ್ಟೋರಿಗೆಲ್ಲ ತುಳಸಿ ಕಟ್ಟೆಲ್ಲ ಕಟ್ಟಬೇಕು ಅಂತ ಇರುತ್ತೆ ನೋಡಿ, ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಯಿತಾ. ಮತ್ತು ನಾವು ತುಳಸಿ ಕಟ್ಟೆನ ಯಾಕಷ್ಟು ದೊಡ್ಡ ಕಟ್ಟಿದ್ದು ಅಂತಂದರೆ, ನಮ್ಮ ಮನೆ ಎದುರುಗಡೆಗೆ ತುಳಸಿ ತುಂಬ ಚಿಕ್ಕದಾಗಿದ್ಬಿಟ್ರೆ ಅಷ್ಟು ಚೆಂದ ಕೂಡ ಕಾಣೋದಿಲ್ವ, ಹಾಗಾಗಿ ಕಟ್ಟೆಯನ್ನು ಕೂಡ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದು. ಮತ್ತು ಹಳ್ಳಿ ಕಡೆಯೆಲ್ಲ ಈ ಥರ ದೊಡ್ಡ ಕಟ್ಟೆ ಇದ್ದರೆ ಒಂಥರ ಲಕ್ಷಣ ಇರುತ್ತೆ. ಹಾಗೆ ಫ್ರೆಂಡ್ಸ್, ಮತ್ತೇನಂದರೆ ನಮ್ಮದು ಮನೇಲೆಲ್ಲ ಫಂಕ್ಷನ್ಸ್ ಎಲ್ಲ ಆಗ್ತಾ ಇರ್ತದೆ, ಹಾಗಾಗಿ ತುಳಸಿ ಎದುರಿಗೆಲ್ಲ ನಾವು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ಅಲ್ಲಿ ನಾವು ಎಲ್ಲವನ್ನೆಲ್ಲ ಏರ್ಪಾಟೆಲ್ಲ ಮಾಡ್ಕೊಳ್ಳೋದಕ್ಕೆ ಈ ಥರ ದೊಡ್ಡ ಕಟ್ಟೆ ಇದ್ದರೆ ಚೆಂದ ಆಗ್ತದೆ ಹೇಳಿ ನಾವು ಈ ಥರ ಮಾಡಿದ್ದು. ಹಾಗೆ ನಮ್ಮ ಸಂಪ್ರದಾಯದಲ್ಲಿ ತುಂಬ ಚಿಕ್ಕ ಕಟ್ಟೆಗಿಂತ ಈ ಥರ ದೊಡ್ಡ ಕಟ್ಟೆಯೇ ಇರೋದು. ಹಾಗಾಗಿ ಈ ಥರದ ಪದ್ಧತಿಯನ್ನು ನಾವು ಮಾಡ್ಕೊಂಡು ಬರೋದು ಗೈಸ್. ಹಾಗೆ ಮತ್ತು ಹೀಗೆ ಫ್ರೆಂಡ್ಸ್, ಮತ್ತು ನಾನು ಬೆಳಗ್ಗಿಂದ ತೆಗೆದಿರುವಂಥ ವೀಡಿಯೋ ಕ್ಲಿಪ್ಪಿಂಗೆಲ್ಲ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ಫ್ರೆಂಡ್ಸ್,
ಗುಟ್ಟುಗೆಣಸು ಅಂತ ನಾನು ನಿಮಗೆ ಒಂದು ಸರಿ ಲೋಕಲ್ ತೋರಿಸಿದ್ದೆ ನೋಡಿ, ಅದನ್ನೇ ಇವತ್ತು ಬೇಯಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ ಇದು, ತೋರಿಸಿದ್ದೆ ನಾನು, ತುಂಬ ಉದ್ದ ಬೆಳೆಯುತ್ತೆ ಇದು. ಹಾಗೆ ಇತ್ತು ನಮ್ಮ ಮನೆಯಲ್ಲಿ, ಅದನ್ನೀಗ ಕೊಯ್ದು ಉಪ್ಪು ನೀರಲ್ಲಿ ಒಂದು 10 ನಿಮಿಷ ನೆನೆಸಿ ಅದಾದ ನಂತರ ಬೇಯೋದಕ್ಕೆ ಇಡೋದು. ಕುಕ್ಕರಲ್ಲಿ ಒಂದು 2ರಿಂದ 3 ವಿಸಲ್ ಹಾಕ್ಸಿದ್ರೆ ಸಾಕಾಗ್ತದೆ. ಹಾಗೆ ಬೆಂದಾದ ಮೇಲಂತೂ ತಿನ್ನೋದಕ್ಕೆ ಭಾರಿ ರುಚಿ. ಮತ್ತು ಗಡ್ಡೆ ಗೆಣಸನ್ನೆಲ್ಲ ತಿನ್ನಬೇಕು ನೋಡಿ, ದೇಹಕ್ಕೆ ಒಳ್ಳೆಯ ಶಕ್ತಿ ಬರ್ತದೆ. ಹಾಗೆ ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಬಳಚಿನ ಸಾರು. ನಮ್ಮ ಹೊನ್ನಾವರದಲ್ಲಿ ನಾವು ಇದಕ್ಕೆ ಬಳಚು ಅಂತ ಕರಿತೀವಿ, ಮತ್ತು ಮಂಗಳೂರು ಕಡೆಯಲ್ಲಿ ಇದಕ್ಕೆ ಮರವಾಯಿ ಅಂತ ಕರೀತಾರೆ ನೋಡಿ. ಹಾಗೆ ಈಗ ಬೆರಕೆ ಸಾರು ಮಾಡುವ ಹೇಳಿ ಕ್ಲೀನ್ ಮಾಡಿ ಈಗ ಬೇಯಿಸೋದಕ್ಕೆ ಇಟ್ಟಿದ್ದು. ಫಸ್ಟ್ ನಾವು ಈ ಬಳಚನ್ನು ಒಳಗಡೆ ಇರುವಂಥ ಮಾಂಸವನ್ನು ತೆಕ್ಕೊಂಡು ನಾವು ಇದನ್ನು ಅಡುಗೆ ಮಾಡೋದಕ್ಕೆ ಶುರು ಮಾಡಬೇಕಾಗ್ತದೆ. ಹಾಗಾಗಿ ಈಗ ತೊಳೆದು ಇದನ್ನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಈಗ ಮುಚ್ಚಿ ಒಂದೆರಡು ನಿಮಿಷ ಬೇಯಬೇಕು ಆಯಿತಾ. ನನಗೆ ಈ ಬಳಚನ್ನು ನೋಡಿದ ತಕ್ಷಣ ನನ್ನ ವ್ಯೂವರ್ಸ್ ಒಬ್ಬರು ಕಾಮೆಂಟಲ್ಲಿ ತಿಳಿಸಿದ್ರು ಆಯಿತಾ, ಚೈತ್ರ ನನಗೆ ನೀವು ಮೀನು ಕೋಳಿ ಈ ಥರದನ್ನು ಯಾವುದೇ ತಿಂದ್ರೂ ಅಷ್ಟು ಬೇಜಾರು ಅನಿಸೋದಿಲ್ಲ, ಆದರೆ ನೀವು ಈ ಹುಳವನ್ನು ತಿಂತೀರಿ ನೋಡಿ ತುಂಬ ಬೇಜಾರಾಗ್ತದೆ ಅಂತ ತಿಳಿಸಿದರು. ಹಾಗೆ ನನಗದು ಈ ಬಳಚನ್ನು ನೋಡಿದ ತಕ್ಷಣ ನಂಗೆ ಅವರದ್ದೇ ನೆನಪಾಗೋದು ಆ ಕಾಮೆಂಟಿಂದು. ಹಾಗೆ ಒಂಥರ ತುಂಬ ಫನ್ನಿ ಅಂತ ಅನಿಸ್ಬಿಡ್ತು ಗೈಸ್ ಆ ಮೂಮೆಂಟು. ಅಂದರೆ ನಾವು ಇದನ್ನೆಲ್ಲ ತಿಂತೀವಿ ನೋಡಿ, ಯಾವಾಗಲೂ ರೂಢಿ ಇದೆ, ಹಾಗಾಗಿ ನಮಗೇನು ಅನಿಸೋದಿಲ್ಲ. ತಿಂದೇ ಇರೋರಿಗೆ ನೋಡಿದ್ರೆ ಆ ಥರ ಅನಿಸುತ್ತೆ. ಹಾಗೆ ಹೀಗೆ ಇದನ್ನು ಬೇಯಿಸೋದಕ್ಕೆ ಇಟ್ಟಿದ್ದು. ಮತ್ತು ನೀರನ್ನೆಲ್ಲ ಹಾಕೆಲ್ಲ ಬೇಯಿಸೋದಲ್ಲ ಇದನ್ನು, ಹಾಗೆ ಬಿಸಿಗೆ ಇಟ್ಟರೆ ಸಾಕು, ಒಂದು ಎರಡೇ ಎರಡು ನಿಮಿಷದಲ್ಲಿ ಬೆಂದು ಬಿಡುತ್ತೆ ಬೇಗ.
ಬಳಚನ ಚಿಪ್ಪಿನ ಸಮೇತನೂ ಅಡುಗೆಯನ್ನು ಮಾಡ್ತಾರೆ. ಹಾಗೆ ಇವತ್ತು ನಾನು ಮಾಡ್ತಾ ಇರುವಂಥ ಬಳಚಿನ ಸಾರಿಗೆ ಮಸಾಲವನ್ನು ಈ ರೀತಿ ಹಾಕಂತ ಇದ್ದೀನಿ. ಹಾಗೆ ನೀವು ಕೂಡ ಇದೇ ರೀತಿ ಬಳಚಿನ ಸಾರೆಲ್ಲ ಮಾಡ್ತೀರಾ ಅಥವಾ ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ನನಗೂ ಕೂಡ ತಿಳಿಸಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು ಬಳಚಿನ ಸಾರನ್ನು. ಹಾಗೆ ಅದಕ್ಕೆ ಏನೇನು ಮಸಾಲ ತಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ನಮ್ಮನೆದೇ ಚಪ್ರದಿಂದ ಬಸಳೆಯನ್ನು ಕೊಯ್ದು ಅದಕ್ಕೆ ಬೆರಕೆ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರ್ತದೆ. ಒಂದು ತೆಂಗಿನಕಾಯಿ, ಹಾಗೆ ಒಂದು ಸ್ಪೂನ್ ಕೊತ್ತಂಬರಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಬಡಸೊಪ್ಪನ್ನು ಹಾಕಬೇಕು. ಅದಾದ ನಂತರ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಹಿಟ್ಟು, ಅದಾದ ನಂತರ ಒಂದು ಕೈ ಮುಷ್ಟಿ ಆಗುವಷ್ಟು ಒಣಮೆಣಸಿನಕಾಯಿಯನ್ನು ಹುರಿದು ಹಾಕಬೇಕು.
ನಮ್ಮನೇಲಿ ಇವತ್ತು ಕೆಲಸಕ್ಕೂ ಕೂಡ ಇದ್ದಾರೆ, ಹಾಗಾಗಿ ನಾವು ಎಷ್ಟು ಅಡುಗೆ ಮಾಡ್ತೀವಿ ಅದ್ರ ಮೇಲೆ ನಾವು ಎಲ್ಲ ಸಾಮಾನಿನ ಅಳತೆಯನ್ನೆಲ್ಲ ಹಾಕಬೇಕಾಗ್ತದೆ. ಮತ್ತು ಕೆಲಸಕ್ಕೂ ಕೂಡ ಇದ್ದಾರೆ, ಹಾಗಾಗಿ ಇವತ್ತೊಂದು ಅಡುಗೆ ನಂದು ಒಂದು 10 ಜನರ ಅಂದಾಜಿಗೆ ಮಾಡ್ತಾ ಇರೋದು. ಹಾಗೆ ಅದಕ್ಕೆ ಎಷ್ಟು ಬೇಕು ನೋಡಿ, ಬಸಳೆ ಎಲ್ಲನೂ ತೆಗೆಯೋದು. ಹಾಗೆ ಬಸಳೆಗೆ ಬೇಯಿಸುವಾಗಲೇ ನಾವು ಟೊಮೆಟೊ ಮತ್ತು ಬಸಳೆನ ಮೊದಲು ಬೇಯಿಸ್ಕೊಂಡು ಅದಾದ ನಂತರ ನಾವು ಬಳಚನ್ನೆಲ್ಲ ಬೇಯಿಸಿ ಹಾಕೋದು ಅದಕ್ಕೆ. ಹಾಗೆ ಬಳಚನ್ನೆಲ್ಲ ಹಾಕಾದ ನಂತರ ಮತ್ತು ಉಪ್ಪನ್ನು ಸ್ವಲ್ಪ ಕಡಿಮೆ ಬಳಸಬೇಕು ಬಳಚಿನ ಅಡುಗೆನೆಲ್ಲ ಮಾಡುವಾಗ. ಹಾಗೆ ಬಳಚು ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಉಪ್ಪಿನ ಅಂಶವನ್ನು ಸ್ವಲ್ಪ ಕಡಿಮೆ ಬಳಸಬೇಕು. ಹಾಗೆ ನಾನು ತೋರಿಸಿರುವಂಥ ಮಸಾಲೆ ಎಲ್ಲನೂ ತುಂಬ ನುಣ್ಣಗೆ ರುಬ್ಬಿ ಕುದಿಸ್ಬೇಕು, ತುಂಬ ರುಚಿಯಾಗಿರ್ತದೆ ಗೈಸ್. ನನಗಂತೂ ಈ ಥರ ಬೆರಕೆ ಸಾರು ಅಂತಂದರೆ ತುಂಬ ಫೇವ್ರೇಟ್. ಹಾಗೆ ಬಳಚು, ಹಸಿ ಸಟ್ಲಿ ಈ ಥರದ್ದನ್ನೆಲ್ಲ ಬೆರಕೆ ಸಾರು ಮಾಡೋದಂದರೆ ತುಂಬ ಇಷ್ಟ ನನಗೂ ಕೂಡ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮನೆಯವರೆಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ ಆಯಿತಾ. ಇದನ್ನು ದೋಸೆ ಜೊತೆಗಾಗಿರ್ಬೋದು, ಚಪಾತಿ, ಒಬ್ಬ ರೊಟ್ಟಿ, ಅಕ್ಕಿ ರೊಟ್ಟಿ ಆಗಿರ್ಬೋದು, ರೈಸ್ ಜೊತೆ ಆಗಲಿ, ಮುದ್ದೆ ಜೊತೆ ಆಗಲಿ, ಜೋಳದ ರೊಟ್ಟೆ ಜೊತೆ ಆಗಲಿ, ಅಥವಾ ಅಕ್ಕಿ ವಡೆಗಾಗಲಿ, ಎಲ್ಲದಕ್ಕೂ ಪರ್ಫೆಕ್ಟ್ ಮ್ಯಾಚಿಂಗ್ ಗೈಸ್. ಮತ್ತು ಇದನ್ನು ಮಾರನೇ ದಿನ ತಿಂದ್ರಂತೂ ಇನ್ನೂ ಟೇಸ್ಟ್ ಚೇಂಜ್ ಆಗ್ತಾ ಹೋಗ್ತದೆ. ಹಾಗೆ ಫ್ರೆಂಡ್ಸ್, ಅಂತೂ ಅದ್ಭುತವಾದ ಸಾರು ಇವತ್ತು ರೆಡಿಯಾಗಿದೆ. ಹಾಗೆ ನೀವು ಕೂಡ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಥರ ಬೆರಕೆ ಸಾರೆಲ್ಲ ಯಾರ್ಯಾರಿಗೆ ಇಷ್ಟ ನೋಡಿ ಅವರು ಕೂಡ ಕಾಮೆಂಟಲ್ಲಿ ತಿಳಿಸಿ ಆಯಿತಾ.
ಸಾರನ್ನು ನಾವು ಎಷ್ಟೇ ರುಚಿಯಾಗಿ ಮಾಡಿದ್ರು ನಮಗೆ ಸೈಡ್ ಐಟಮ್ ಇಲ್ಲ ಅಂತಂದರೆ ಊಟಕ್ಕೆ ಸೇರೋದೇ ಇಲ್ಲ. ಹಾಗೆ ಕೆಲಸದವರು ಕೂಡ ಇದ್ದಾರೆ, ಅವರಿಗೂ ಕೂಡ ಒಳ್ಳೆ ಒಳ್ಳೆ ಅಡುಗೆ ಎಲ್ಲ ಮಾಡಿ ತಿನ್ನಿಸ್ಬೇಕು. ಹಾಗಾಗಿ ಬೇರಸ್ನಕಾಯಿ ಇತ್ತು ಆಯಿತಾ, ಇದಕ್ಕೆ ನೀವು ಜೀಗುಜ್ಜಿ ಅಂತ ಕರಿತೀರಿ ನೋಡಿ, ಅದಿತ್ತು ನಮ್ಮ ಮನೇಲಿ ಒಂದು ಕಾಯಿ ಇತ್ತು, ಅದರದ್ದೇ ಪಲ್ಯ ಮಾಡ್ತಾ ಇದ್ದೀನಿ ಆಯಿತಾ. ಮತ್ತು ಹೊಸ ಮಡಕೆ ತಂದಿದ್ದೆ ನೋಡಿ, ಅದ್ರದ್ದು ಓಪನಿಂಗ್ ಆಗಿಲ್ಲ ಆಗಿತ್ತು. ಹಾಗಾಗಿ ಇವತ್ತು ಅದರದ್ದು ಓಪನಿಂಗ್ ಮಾಡುವ ಹೇಳಿ ಬೇರಸ್ನಕಾಯಿಯನ್ನು ಪಲ್ಯ ಮಾಡ್ತಾ ಇದ್ದೀನಿ ಗೈಸ್. ಇದು ನಾಟಿ ಸ್ಟೈಲಲ್ಲಿ ಆಯಿತಾ, ಸಿಂಪಲಾಗಿ ಮಾಡೋದು. ಹೇಗೆ ಮಾಡೋದು ಅಂತ ನೀವು ಕೊನೆವರೆಗೂ ನೋಡಿ. ಬೇರಸ್ನಕಾಯೆಲ್ಲ ಕಟ್ ಮಾಡಿ ಹಾಕಿದ ನಂತರ ಅದಕ್ಕೆ ಒಂದು ಟೊಮೆಟೊ, ಅದಂದರೆ ಒಂದು 2-3 ದೊಡ್ಡದಾದರೂ ಒಳ್ಳೆಯದು. ಹಾಗೆ ಅದಕ್ಕೆ ಆದಷ್ಟು ದೊಡ್ಡದು ಈರುಳ್ಳಿಯನ್ನು ಹಾಕಬೇಕು. ಅದಾದ ಒಂದು 2ರಿಂದ 3 ಹಸಿಮೆಣಸಿನಕಾಯಿ, ಹಾಗೆ ಒಂದು ಅರ್ಧ ಭಾಗದಷ್ಟು ತೆಂಗಿನ ತುರಿ, ಅದಾದ ನಂತರ ಉಪ್ಪು ಮತ್ತು ಇಂಗನ್ನು ಹಾಕಬೇಕು. ಮತ್ತು ಸ್ವಲ್ಪ ಟೇಸ್ಟ್ ಇರಲಿ ಅಂತ MTR sambar ಪೌಡ್ರನ್ನ ಹಾಕಿದ್ದೀನಿ, ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಅದಂತರ ಸ್ವಲ್ಪ ಹಳದಿ ಹಿಟ್ಟು ಇದೆಲ್ಲ ಹಾಕಾದ ನಂತರ ಒಂದು ಲೋಟಕ್ಕಾಗುವಷ್ಟು ನೀರನ್ನು ಹಾಕಿ ನಾವು ಕೆಂಡದಲ್ಲಿ ಬೇಯಿಸಬೇಕಾಗ್ತದೆ. ಅಂದರೆ ಜೀಗುಜ್ಜಿ ಜಾಸ್ತಿ ಹೊತ್ತೇನು ಬೇಯಿಸಬೇಕಾಗಿಲ್ಲ, ಒಂದು 10 ನಿಮಿಷದಲ್ಲಿ ಬೆಂದು ಬಿಡುತ್ತದೆ. ಹಾಗಾಗಿ ಎಲ್ಲನೂ ಕೂಡ ಒಟ್ಟಿಗೆ ಸೇರಿಸಿ ಬೇಯಿಸೋದಕ್ಕೆ ಇಟ್ಟಂದು ಬೇಗ ಆಗ್ತದೆ ಹೇಳಿ. ಮತ್ತು ಫೈನಲಿ ಈ ಥರ ಆಗೋದು ತುಂಬ ರುಚಿಯಾಗಿರುತ್ತೆ. ಹಾಗೆ ನಾವೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡಿದ್ವಿ. ಇವತ್ತು ಫ್ರೆಂಡ್ಸ್ ನಾನು ಮಾಡಿರುವಂಥ ಐಟಮ್ಸ್ ಬಂದು ಬಳಚಿನ ಬೆರಕೆ ಸಾರು, ಬೇರಸ್ನಕಾಯಿನ ಪಲ್ಯ, ಹಾಗೆ ಬಾಯ್ಲ್ಡ್ ಎಗ್ ಬುರ್ಜಿ ಮತ್ತು ಮಾವಿನ ಹಣ್ಣಿನ ಕಟ್ಟಮೀಟ.
ಟೋಟಲ್ ಆಗಿ 4ರಿಂದ 5 ಐಟಮ್ಸ್ ಇತ್ತು. ನಾವೆಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ನೋಡಿ, ಬೆಳಗ್ಗೆಯಿಂದ ಆಗ್ತಾ ಇದ್ದು ಕೆಲಸ. ಅವರು ವರ್ಕರ್ಸ್ ಒಬ್ಬರೇ ಇದ್ರ ಅಂದರೆ ಈ ಥರ ಗಿಲೆ ಮಾಡುವಂಥ ಕೆಲಸ ಮಾಡೋಕೆ ಇದ್ದವರು ಒಬ್ಬರೇ, ಹೆಲ್ಪರ್ ಬಂದಿಲ್ಲಾಗಿದ್ರು ಇವತ್ತು. ಹಾಗಾಗಿ ನಮ್ಮನೇಲೆ ಕೂಡ ಹೆಲ್ಪರ್ ಕೆಲಸ ಮಾಡಿದ್ರು. ಹಾಗೆ ನೋಡಿ ಅಲ್ಲಿವರೆಗೆ ಮುಗಿದಿದೆ. ಈಗ ನಾಳೆ ಕೆಲಸಕ್ಕೆ ತಯಾರಿ ಕೂಡ ಇವತ್ತಿನ ದಿನನೇ ಮಾಡಿ ಇಟ್ಕೊತ ಇದ್ದೀವಿ. ಅಂದರೆ ನೀರು ತುಂಬುವುದು ಹೀಗೆ, ಅಂದರೆ ಮತ್ತು ರಾತ್ರಿ ಗುಡುಗು ಮಿಂಚಲಾದರೆ ನೀರು ಇರೋದು ಕಷ್ಟ ಆಗ್ತದೆ ನೋಡಿ. ನಾಳೆನೂ ಕೂಡ ಕೆಲಸಕ್ಕೆ ಬೇಕು, ಹಂಗಾಗಿ ನೀರನ್ನೆಲ್ಲ ತುಂಬ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಈ ಥರ ಮಾಡಿದ್ದು. ಅಲ್ಲಿ ಒಂದು ಕಟ್ಟೆ ಇಟ್ಟಿದ್ದೀವಿ, ಅಂದರೆ ಆ ಕಡೆಯಿಂದ ನೀರೇನಾದ್ರು ಜಾಸ್ತಿ ಬಂತು ಅಂದ್ರೂ ಆ ಕಟ್ಟೆ ತಡಿಬೇಕು. ಹಾಗಾಗಿ ಹಳ್ಳಿ ಕಡೆಯೆಲ್ಲ ಮನೆ ಸುತ್ತಲೇ ಈ ಥರ ಒಂದು ಜಾಗ ಇರಬೇಕಾಗ್ತದೆ. ಹಾಗೆ ಗೈಸ್, ಇನ್ನು ಸುತ್ತ ಕೂಡ ಹೀಗೆ ಮಾಡೋದು ಮನೆ. ಇನ್ನು ಫ್ರೆಂಡ್ಸ್ 5 ಗಂಟೆ ಆಯಿತು. ವರ್ಕರ್ಸ್ ಎಲ್ಲರೂ ಕೂಡ ಕೆಲಸ ಮುಗಿಸಿ ಮನೆಗೆ ಹೋದರು. ಮತ್ತು ಇನ್ನು ನಂದು ತೋಟದ ಕೆಲಸ ಒಂದು ಬಾಕಿ ಇದೆ, ಅಂದರೆ ಅಡಿಕೆ ಮರದ ಹಾಳೆಗಳನ್ನ ಕಟ್ಕೊಂಡು ಬರೋದು. ಇವತ್ತಂತೂ ಫ್ರೆಂಡ್ಸ್ ಬೆಳಿಗ್ಗೆಯಿಂದ ಹಣ್ಣುಗಾಯಿ ನೀರುಗಾಯಿ ಆಗಿಬಿಟ್ರು ಎಲ್ಲರೂ ಕೂಡ. ಅದು ಬಿಸಿಲಲ್ಲಿ ಬೇರೆ ತುಂಬ ಸುಸ್ತಾಗಿಬಿಟ್ಟಿದೆ ಇವತ್ತು ಎಲ್ರಿಗೂ ಕೂಡ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.